ಅಂಬೇಡ್ಕರ್ ಅವರನ್ನ ಅವಮಾನಿಸಿದ ಅಮಿತ್ ಶಾ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಅಂಬೇಡ್ಕರ್ ಅವರನ್ನ ಅವಮಾನಿಸಿದ ಅಮಿತ್ ಶಾ ಅವ್ರಿಗೆ ಕೊಡಲೇಬೇಕು, ಕೊಡಲೇಬೇಕು, ಬೇಕು, ತೊಲಗಬೇಕು, ತೊಲಗಬೇಕು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಅವಮಾನಿಸಿದ ಅಮಿತ್ ಶಾ ಅವ್ರಿಗೆ ಬೇಕು, ಬೇಕೇ ಬೇಕು.
ಸಂವಿಧಾನ ವಿರೋಧಿ ಬಿಜೆಪಿ ಪಕ್ಷಕ್ಕೆ ಹೇಳಿ ಧಿಕ್ಕಾರ. ಅಂತ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಅಮಿತ್ ಶಾ ತೊಲಗಲೇಬೇಕು. ಲುಚ್ಚ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಅಂತ ಲುಚ್ಚ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಲುಚ್ಚ ಬಿಜೆಪಿ ಸರ್ಕಾರಕ್ಕೆ.
ಮಾತ್ರ ಬಂದಿದ್ರೆ ಹೊರತು ಯಾರ ಮುಖಾಂತರ ಅಲ್ಲ. ಅದೇ ರೀತಿ ಈ ದೇಶದ ಪ್ರಧಾನಮಂತ್ರಿ ಆದಂತ ಚಾ ಮಾರ್ತಕ್ಕಂಥ ಪ್ರಧಾನಮಂತ್ರಿ ಕೂಡ ಸಂವಿಧಾನ ಮುಖಾಂತರನೇ ಅವರು ಪ್ರಧಾನಮಂತ್ರಿ ಆಗಿದ್ದು ನೆನಪಿಟ್ಕೊಳ್ಳಿ. ಅದೇ ರೀತಿ ಆದಿವಾಸಿ ಮಹಿಳೆ ಆದಂತ ರಾಷ್ಟ್ರ ರಾಷ್ಟ್ರಪತಿ ಭೂಮಾ ವರ್ಮಾ ಅವರು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಬರೆದಂತ ಸಂವಿಧಾನ ಮುಖಾಂತರ ರಾಷ್ಟ್ರಪತಿ ಆಗಿದ್ದು. ದಯವಿಟ್ಟು ಅಮಿತ್ ಶಾ ಅವರೇ, ಈ ರೀತಿ ಸುಳ್ಳು ಹೇಳಿ ಮನೋವಾದಿ ಮನೋಸಂಸ್ಕೃತಿಯನ್ನ ಈ ದೇಶದಲ್ಲಿ ಇರತಕ್ಕಂತ ವ್ಯವಸ್ಥೆ ಆರ್ ಎಸ್ ಎಸ್ ಮಾಡ್ತಾ ಇದೆ.
ಅಂಬೇಡ್ಕರ ಕುರಿತು ಅವಮಾನಕರ ಹೇಳಿಕೆ ಅಮಿತ ಶಾ ವಜಾಕ್ಕೆ ದಲಿತ ಸಂಘರ್ಷ ಸಮಿತಿ ಆಗ್ರಹ. ಕೇಂದ್ರ ಗೃಹ ಸಚಿವ ಅಮಿತ ಶಾ ಅವರು ರಾಜ್ಯಸಭೆಯಲ್ಲಿ ಅಂಬೇಡ್ಕರ್ ಕುರಿತು ಅವಮಾನಕರವಾಗಿ ಮಾತನಾಡಿರುವುದನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಗದಗ ಜಿಲ್ಲಾ ಶಾಖೆ ತೀವ್ರವಾಗಿ ಖಂಡಿಸಿ ಶುಕ್ರವಾರ ನಗರದ ಮಹಾತ್ಮ ಗಾಂಧಿ ಸರ್ಕಲ್ನಲ್ಲಿ ನೂರಾರು ಕಾರ್ಯಕರ್ತರು ಸೇರಿ ಅಮಿತ ಶಾ ವಿರುದ್ಧ ಘೋಷಣೆ ಕೂಗಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕರಾದ ದುರಗಪ್ಪ ಹರಿಜನ, ರಾಜ್ಯ ಸಂಘಟನಾ ಸಂಚಾಲಕರಾದ ಎಸ್ ಎನ್ ಬಳ್ಳಾರಿ, ವಿಭಾಗೀಯ ಸಂಚಾಲಕರಾದ ಶರಣು ಪೂಜಾರ, ಜಿಲ್ಲಾ ಸಂಘಟನಾ ಸಂಚಾಲಕರಾದ ಸತೀಶ ಹುಲಿ, ಶ್ರೀಮತಿ ಸುಜಾತ ದೊಡಮನಿ, ಭಾಷಾಸಾಬ ಮಲ್ಲಸಮುದ್ರ, ಬಸವರಾಜ ಕಡೇಮನಿ, ವಿನಾಯಕ ಬಳ್ಳಾರಿ, ಆರ್ ಎಲ್ ಮೇಳನ್ನವರ ಮಾತನಾಡಿ ಅಮಿತ ಶಾ ಅವರನ್ನು ಕೂಡಲೇ ಸಂಪುಟದಿಂದ ವಜಾ ಮಾಡಲು ಆಗ್ರಹಿಸಿದರು.
ಗದಗ ತಾಲೂಕ ಸಂಚಾಲಕರಾದ ಮಾರುತಿ ಗುಡಿಮನಿ, ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾ ಸಂಚಾಲಕ ಕೃಷ್ಣಾ ಪೂಜಾರ, ಜಿಲ್ಲಾ ಸಂಘಟನಾ ಸಂಚಾಲಕರಾದ ಸುಭಾಸ ದೊಡ್ಡಮನಿ, ಕೆಂಚಪ್ಪ ಪೂಜಾರ, ಸೋಮು ಲಮಾಣಿ, ಆಂಜನೇಯ ಕಟಗಿ, ಶಿವಪುತ್ರಪ್ಪ ತಿಮ್ಮಾಪುರ, ವಿಶಾಲ ಗೋಶಲ್ಯನವರ, ಚಂದ್ರಗುತ್ತಿ, ಧರ್ಮಣ್ಣ ಹೊಸಮನಿ, ಮಂಜು ಕೊರವರ, ಹೊನ್ನಪ್ಪ ಸಾಕಿ, ಹರೀಶ ಬಾವಿಮನಿ, ಮೈಲಾರಪ್ಪ ಚಳ್ಳಮರದ, ಮುತ್ತು ಪೂಜಾರ, ನೀಲಪ್ಪ ಗಜೇಂದ್ರಗಡ, ಪರಶುರಾಮ ಪೂಜಾರ ಮುಂತಾದ ನೂರಾರು ಕಾರ್ಯಕರ್ತರು ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆಗೈದು ಮಾನವ ಸರಪಳಿ ನಿರ್ಮಿಸಿ ಗದಗ ತಹಶೀಲ್ದಾರ ಮುಖಾಂತರ ಗನವೆತ್ತ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು.
ಅಮಿತ್ ಶಾಗೆ, ಅಮಿತ್ ಶಾಗೆ, ಬಿಜೆಪಿ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿಗಳಿಗೆ
ಅಂಬೇಡ್ಕರ್ ಅವರನ್ನು ಅವಮಾನಿಸಿದಂತ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಬೇಕು ನ್ಯಾಯ ಬೇಕು, ಏನೇ ಬರಲಿ ಒಗ್ಗಟ್ಟಿರಲಿ, ಜಯವಾಗಲಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಯವಾಗಲಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ
ತೊಲಗಲೇಬೇಕು, ತೊಲಗಲೇಬೇಕು.
ಹಾಗಾಗಿ ಎಲ್ಲರೂ ಕೂಡ ಈ ಮುಂದಿನ ದಿನಮಾನದಾಗ ರಾಜ್ಯಾದ್ಯಂತ, ದೇಶಾದ್ಯಂತ ಅವ್ರು ಇರೋತ್ತ ಅವರು ರಾಜೀನಾಮೆ ಕೊಡೋವರೆಗೆ ನಾವು ಹೋರಾಟ ಮಾಡಬೇಕಾಗ್ತದೆ. ಈ ಅಂಬೇಡ್ಕರ್ ಅಭಿಮಾನಿಗಳು ಏನದೀವಿ ನಾವೆಲ್ಲರೂ, ಇವತ್ತು ದಲಿತ ಸಂಘರ್ಷ ಸಮಿತಿ ಆಗಿರ್ಬೋದು, ಈ ಇಡೀ ದೇಶದಲ್ಲಿ ಅಭಿ ಅಂಬೇಡ್ಕರ್ ಅಭಿಮಾನಿಗಳು ಏನದಾರ, ಇವತ್ತು ಆ ಗೃಹ ಮಂತ್ರಿ ಅಮಿತ್ ಶಾ ಅವರು ರಾಜೀನಾಮೆ ಕೊಡೋವರೆಗೆ ನಾವು ಹೋರಾಟ ಹಿಂದಕ್ಕೆ ಸರಿಯಲ್ಲ ಅಂತಂದು.
ಸಂವಿಧಾನವನ್ನ ಬರೆಯದೇ ಇದ್ದಿದ್ರೆ ನೀವು ಗುಜರಾತಿನೊಳಗ ಗುಜರಿ ಕೆಲಸ ಮಾಡ್ತಿದ್ರಿ, ಗುಜರಿ ಕೆಲಸ, ಗುಜರಿ ಕೆಲಸ. ಇವತ್ತು ದೇಶದ ನೂರ ನಲವತ್ತಾರು ಕೋಟಿ ಜನರ ಒಬ್ಬ ಗೃಹ ಮಂತ್ರಿ ಆಗಿದ್ದೀರಿ ರೀ. ಹಾಗೇನೆ ನಿಮ್ಮ ಪ್ರಧಾನಮಂತ್ರಿಗೆ ಹೇಳ್ರಿ, ನಿಮ್ಮ ಪ್ರಧಾನಮಂತ್ರಿ ಸನ್ಮಾನ್ಯ ಮೋದಿ ಸಾಹೇಬ್ರೆ, ಅಂಬೇಡ್ಕರ್ ಅವ್ರು ಹುಟ್ಟದೇ ಇದ್ದಿದ್ರೆ, ಸಂವಿಧಾನ ಬರೆಯದೇ ಇದ್ದಿದ್ರೆ, ನೀವ್ ಹೇಳ್ಕೊಂಡ್ರಲ್ಲ ಚಾ ಮಾರ್ತಿದ್ದೆ, ಚಾ ಮಾರ್ತ ಅದೇ ಹಾಕಿದ್ ನಿಮ್ದು. ಇವತ್ತು ಉನ್ನತವಾಗಿರ್ತಕ್ಕ ಹುದ್ದೆಯಲ್ಲಿ ಕುಂತೀರಂದ್ರೆ ಯಾರ ಕೊಡುಗೆ? ನಾನು ದೇವ್ರ ಬಗ್ಗೆ ಟೀಕೆ ಮಾಡಲ್ಲ.
ದೇವ್ರ ಬಗ್ಗೆ ಮಾತಾಡಕ್ ಹೋಗುದಿಲ್ಲ, ಆದ್ರೆ ನೀವು ಅದನ್ನ ತೆಳಕ್ ಹಾಕ್ತಾ ಇದೀರಿ. ನಿಜವಾದ ದೇವರು ಈ ದೇಶದ ಮೂಲ ನಿವಾಸಿಗಳು, ಈ ದೇಶದ ವಾರಸುದಾರರು, ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಸಂಪತ್ತಿಗೆ ಒಡೆಯರಾಗಿರ್ತಕ್ಕಂಥವ್ರಿಗೆ ನಾವೆಲ್ಲ ಕಳ್ಕೊಂಡಿದೀವಿ. ಸಾವಿರಾರು ವರ್ಷಗಳಿಂದ ಹೋದ್ರೆ ಇತಿಹಾಸ ಅದ. ನಾವು ಈ ದೇಶದ ಮೂಲ ನಿವಾಸಿಗಳು. ಮನುವಾದಿಗಳ ಕುತಂತ್ರದಿಂದ ನಾವೆಲ್ಲ ಕಳ್ಕೊಂಡು ಇವತ್ತು ಬೀದಿಗೆ ಬಂದಿದ್ದೀವಿ. ಆದ್ರೂ ಸಂವಿಧಾನ ಮೂಲಕ ನಮ್ಮ ಹಕ್ಕುಗಳನ್ನ ಪಡ್ಕೊಳ್ತಾ ಇದೀವಲ್ಲ, ಅದು ನಿಮ್ಗೆ ಸಹನ ಇಲ್ಲ, ನಿಮಗ್ ಸಹನ ಅರಗಿಸ್ಕೊಳಕ್ ಆಗ್ತಾ ಇಲ್ಲ. ಹಾಗಾಗಿ ಈ ರೀತಿ ತುಚ್ಛವಾಗಿ ಮಾತಾಡ್ತಾ ಇದ್ರಿ. ನಿಮ್ಮ ನಿಮ್ಮ ಅಜೆಂಡಾ ಏನನ್ನೋದು ಗೊತ್ತಾಗತ್ತದ. ಆರ್ ಎಸ್ ಎಸ್ ನ ಮೈಂಡು, ಬಿಜೆಪಿ ಇವತ್ತು ಇರೋದೇ ಆರ್ ಎಸ್ ಎಸ್ ನ ಒಂದು ಮುಖವಾಣಿ ಆಗಿ ಕೆಲಸ ಮಾಡ್ತಾ ಇದೆ. ನಿಮ್ಮ ಮನಸ್ಥಿತಿ ಅಂತ ಇದೆ ತನಗೆ ಇವತ್ತು ಜಗ ಜಾರ್ ಮಾಡಿ ತೋರಿಸ್ಬಿಟ್ರಿ. ಆತನ ಆತನ ಮೇಲೆ ಕ್ರಮ ಜರುಗಿಸ್ಬೇಕಂತಕ್ಕಂತ ಆತನ ಹೇಳ್ತಾ, ಈ ದೇಶದ ಈ ದೇಶ ಸಂವಿಧಾನ ನಮ್ಗೆ ಏನೆಲ್ಲ ಕೊಟ್ಟದ್ರಿ, ಎಲ್ಲರನ್ನೂ ಭ್ರಾತೃತ್ವದಿಂದ ಸಮಾನತೆಯಿಂದ ಕಾಣ್ತಾ ಇದ್ರಿ ಅಂತ ಸಂವಿಧಾನ ಬರೆದಿರ್ತಕ್ಕಂಥ ಬಾಬಾ ಸಾಹೇಬ್ ಬಗ್ಗೆ ಅಷ್ಟು ನೀವು ಕೀಳಾಗಿ ಮಾತಾಡ್ತಿರಲ್ಲ, ನಿಮ್ಮ ಮನಸ್ಸಾರೆ ಹೆಂಗ್ ಬಂತಕ್ಕಂಥದ್ದು. ಮನಸ್ಸು ಹೆಂಗ್ ಬರ್ತಾನಂದ್ರೆ ನೀವು ಇರೋದೇ ಅಂತವ್ರು.
ಅಂಬೇಡ್ಕರ್ ಅವರಿಗೆ, ಜಾತಿವಾದಿಗಳಿಗೆ, ಜಾತಿವಾದಿಗಳಿಗೆ, ಸಂವಿಧಾನ ವಿರೋಧಿಗಳಿಗೆ, ದಲಿತ ವಿರೋಧಿಗಳಿಗೆ ನೀಡಲೇಬೇಕು, ನೀಡಲೇಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಸರ್ಕಾರಂತೆ ಸರ್ಕಾರ ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ ಹೇ ಧಿಕ್ಕಾರ. ದೇಶದ ಒಬ್ಬ ಅಪ್ರತಿಮ ನಾಯಕ ಅಂತೇಳಿ ಇಡೀ ವಿಶ್ವವೇ ಡಾಕ್ಟರ್ ಬಾಬಾ ಅಂಬೇಡ್ಕರ್ ಅವರನ್ನ ಹೆಮ್ಮೆಯಿಂದ ಅಂಬೇಡ್ಕರ್ ಅವರನ್ನ ಗೌರವಿಸುತ್ತೆ. ಆದ್ರೆ ಭಾರತ ದೇಶದ ಈ ಒಬ್ಬ ಗೃಹ ಮಂತ್ರಿ, ಉಚ್ಚ ಸ್ಥಾನದಲ್ಲಿರುವಂತ ಅಮಿತ್ ಶಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜಪವನ್ನ ಸಹಿಸಕ್ಕಾಗೋದಿಲ್ಲ ಅನ್ನೋದನ್ನ ಸದನದೊಳಗೆ, ಲೋಕಸಭೆಯೊಳಗೆ ಅದನ್ನ ಬಹಿರಂಗವಾಗಿ ಹೇಳ್ತಾರೆ ಅನ್ನೋದಾದ್ರೆ, ಇವತ್ತು ಬಹುಸಂಖ್ಯಾತರಾದಂತ ಈ ಭಾರತ ದೇಶದೊಳಗೆ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಇವರೆಲ್ಲರ ಒಂದು ಶಕ್ತಿಯನ್ನ ಕೆಣಕಿದ್ದಾರೆ. ಇವತ್ತಿನ ದಿವಸ ಇಡೀ ಭಾರತಾದ್ಯಂತ ಅಮಿತ್ ಶಾ ಕೇವಲ ರಾಜೀನಾಮೆ ಕೊಟ್ಟರೆ ಸಾಲದು, ಅಮಿತ್ ಶಾ ಬರೇ ಕ್ಷಮೆಯನ್ನ ಯಾಚನೆ ಕೇಳಿದ್ರೆ ಸಾಲದು, ಅವನು ಆ ಹುದ್ದೆಯಿಂದ ತೆಗೆದು ಹಾಕ್ಬೇಕು ಅನ್ನುವಂಥ ಕೂಗು ಇಡೀ ಭಾರತ ದೇಶದ ಎಲ್ಲ ಒಂದು ಸೋಷಿಯಲ್ ಮೀಡಿಯಾ ಒಳಗಡೆ ಹರಿದಾಡ್ತೈತಿ. ಇವತ್ತು ಈ ದೇಶದೊಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟದ ಹೋಗಿದ್ರೆ, ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದ ಹೋಗಿದ್ರೆ ನಾವೆಲ್ಲರೂ ಕೂಡ ಗುಲಾಮಗಿರಿಯನ್ನ ಅನುಭವಿಸ್ತಿದ್ವಿ ಅನ್ನೋದನ್ನ ಮರೆತು ಇವತ್ತಿನ ದಿವಸ ಅಮಿತ್ ಶಾ ಆ ಬ್ರಿಟಿಷರ ಕಾಲದ ಒಂದು ಆಳ್ವಿಕೆಯನ್ನ ಪರೋಕ್ಷವಾಗಿ ಕೊಡುತ್ತಾ ಇದ್ದಾರೆ. ಕ್ಷಣ ಕ್ಷಣಕ್ಕೂ ಒಂದು ಸಮುದಾಯವನ್ನ, ಒಂದು ಸಮುದಾಯದ ಭಾವನೆಯನ್ನ, ಆ ನಾಯಕರನ್ನ ಕೆಣಕೋದ್ರ ಜೊತೆಗೆ ಭಾರತ ದೇಶದ ಒಂದು ವ್ಯವಸ್ಥೆಯನ್ನ ಕೆಡಿಸುವಂತ ಆ ಹುನ್ನಾರ ನೇರವಾಗಿ ಯಾರಿಗಾದ್ರೂ ಹೋಗುತ್ತೆ ಅನ್ನೋದಾದ್ರೆ ಅದು ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಅವ್ರಿಗೆ ಹೋಗುತ್ತೆ. ಆ ಒಂದು ಹುನ್ನಾರಕ್ಕ ಇವತ್ತ ಭಾರತ ದೇಶದ ಬಹುಸಂಖ್ಯಾತ ಜನರು ನಿಮ್ಮನ್ನ ರೋಡಿಗೆ ಹಾಕಿ ಬೆಂಕಿ ಹಚ್ಚಿ ಸುಟ್ಟು ಕಾಲ ತುಳಿಯಾಕತ್ತಾರ. ಈ ಒಂದು ಅರಾಜಕತೆ ಭಾರತ ದೇಶದೊಳಗೆ ನಡ್ಲಿಕ್ಕೆ ಕೊಡೋದಿಲ್ಲ. ಇವತ್ತು ಶೋಷಣೆ ಒಳಗೊಂಡಂತ ದಲಿತರನ್ನ ನೇರವಾಗಿ ಅಪಮಾನ ಮಾಡ್ತೀರಿ. ದಲಿತರು ಮತ್ತು ಹಿಂದುಳಿದ ವರ್ಗ ಅಲ್ಪಸಂಖ್ಯಾತರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಒಂದು ಕೊಡುಗೆ, ಆ ಭಿಕ್ಷೆ ಆ ನಿಮಗೆಲ್ಲರಿಗೂ ಕೂಡ ಇವತ್ತು ಆ ಹುದ್ದೆ ಒಳಗೆ ಕೂಡ ಕೊಟ್ಟೈತಿ. ಇವತ್ತಿನ ದಿವಸ ಗದಗ ಜಿಲ್ಲೆ ಅಷ್ಟೇ ಅಲ್ಲ, ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಭಾರತ ದೇಶ ನೋಡ್ತಾ ಇದೆ. ಅಂಬೇಡ್ಕರ್ ಅವರನ್ನ ತಲೆವಾಗಿ ತಾವು ಎಲ್ಲ ಸದನದೊಳಗ ಒಂದು ಪ್ರಮಾಣ ವಚನ ಸ್ವೀಕಾರ ಮಾಡ್ತೀರಿ. ಅವತ್ತು ಅಂಬೇಡ್ಕರ್ ಬೇಕಾಗ್ತಾರ, ಇವತ್ತ ಅಂಬೇಡ್ಕರ್ ಅವ್ರನ್ನ ಜಪಿಸಿದ್ರೆ ಸ್ವರ್ಗ ಸಿಗುವುದಿಲ್ಲ ಅಂತ ಹೇಳ್ತೀರಲ್ಲ, ಸ್ವರ್ಗ ನೀವು ಕಾಣುವಂತ ಮನುವಾದಿಗಳೇ ನಮಗೆ ಸ್ವರ್ಗ ತೋರಿಸಿದ ಅಂಬೇಡ್ಕರ್ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ ನಾನು.
ಯಾವುದೋ ನಿಮ್ಮ ಹೇಳಿಕೆ ದೇವ್ರ ನೆನೀರಿ ಆ ನೆನೀರಿ ಅಂತ ಹೇಳ್ತಾ ಇದ್ರಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಸಿದ್ಧಾಂತ ಕಲಿಸಿದಾರ ಆ ಸಿದ್ಧಾಂತದೊಳಗೆ ನಾವು ಬದುಕರ್. ಇವತ್ತು ಅಮಿತ್ ಶಾ ಅವರೇ, ಇದು ನೀವ್ ಹೇಳಿದಲ್ಲ, ಇಡೀ ಬಿಜೆಪಿ ಎಲ್ಲ ಸಂಸದರು ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅವರು ಹೇಳಿದಕ್ಕೆ ಕೂಡ ನೀವು ಹೇಳಿಕೆ ಕೊಡ್ತಾ ಇದ್ರಿ. ಈ ಪೂರ ಬಿಜೆಪಿ ಎಲ್ಲ ಸಂಸದರು ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಇದ್ರ ಹಿಂದೆ ಕೂಡ ಸಂಘಗಳು ಕೂಡ ಕೈವಾಡ ಇದೆ ಅಂತ ಕೂಡ ಹೇಳಕ್ಕೆ ಇಚ್ಛೆ ಪಡ್ತೀವಿ. ಇವತ್ತು ನಾವು ಇಷ್ಟೆಲ್ಲ ಅಂಬೇಡ್ಕರ್ ಅವರು ಕೂಡ ನೀವು ಅವಮಾನಿಸ್ತಾ ಇದ್ದೀರಿ. ಇವತ್ತ ನೀವು ಏನು ಕೇಂದ್ರದಲ್ಲಿ ಗೃಹ ಮಂತ್ರಿ ಸ್ಥಾನ ಏನಿದ್ರಿ, ಅದೇ ರೀತಿ ಪ್ರಧಾನಮಂತ್ರಿ ಏನ ಪ್ರಧಾನಿ ಸ್ಥಾನದಾಗ ಅದಾರ. ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನದಿಂದ ಅಂತ ಹೇಳಕ್ ಇಚ್ಛೆ ಪಡ್ತೀವಿ. ಇವತ್ತು ನಾವು ಡಾಕ್ಟರ್ ಸಾಹೇಬ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರ್ತಾ ಇದೆ ಹೋಗಿದ್ರೆ ಇವತ್ತು ಮನುಷ್ಯರಾಗಿ ಮನುಷ್ಯರಾಗಿ ಬದುಕ್ತಿದ್ದಿಲ್ಲ, ಮೃಗಗಳಾಗಿ ನೀವು ನಮ್ಗೆ ಕಾಣ್ತಿದ್ರಿ. ನೀವು ಮನುಷ್ಯರನ್ನು ಮನುಷ್ಯರನ್ನಾಗಿ ಕಾಣ್ತಿದ್ದಿಲ್ಲ, ಮೃಗಗಳಾಗಿ ಮನಸ್ಸು ಬುದ್ಧಿಯನ್ನು ಕೂಡ ನೀವು ಹುಟ್ಟಾಕ್ತಾ ಇದ್ರಿ. ಇವತ್ತ ಡಾಕ್ಟರ್ ಬಾಬಾ ಅಂಬೇಡ್ಕರ್ ಅವರಿಂದ ಸವೈ ಸಂವಿ ಸಂವಿಧಾನದಿಂದ ನಾವು ಸಮಾನತೆ ಸಹಮಾ ಸಹಬಾಳು ಕೂಡ ಕಂಡ್ಕೊಂಡು ಇವತ್ತ ನಾವು.
ಮೊನ್ನೆ
ಒಂದು ಅಧಿವೇಶನದಲ್ಲಿ ಬಹಳ ಕೆಟ್ಟದಾಗಿ ನಡ್ಕೊಂಡಂತ ಒಂದು ವಿಚಾರಗಳನ್ನ ನಾವೆಲ್ಲ ತಿಳ್ಕೊಂಡು, ಏನು ನಮ್ಮ ಭಾರತ ದೇಶ ಕಂಡ ಅಪ್ರತಿಮ ನಾಯಕ, ಎಲ್ಲರೂ ಕೂಡ ಅವನ ಒಂದು ದೇವತಾ ಇದರಲ್ಲಿ ನಾವೆಲ್ಲ ಪೂಜಿಸ್ತಕ್ಕಂತ ಒಬ್ಬ ಮಹಾನ್ ವ್ಯಕ್ತಿಯನ್ನ ಬಹಳ ಅಗೌರವದಿಂದ ನಡ್ಕೊಂಡು ಈ ದೇಶದ ಒಬ್ಬ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅಷ್ಟೊಂದು ಈ ಈ ದೇಶದ ಗೃಹ ಮಂತ್ರಿ ಆದಂತ ಅಮಿತ್ ಶಾ ಅವರು ಅವರ ಒಂದು ಹೇಳಿಕೆ ಬಹಳ ನಿಜವಾಗ್ಲೂ ಕೂಡ ಎಲ್ಲರೂ ಈ ದೇಶದ ಜನತೆ ತಲೆ ತಗ್ಸುವಂಗಾಗೈತಿ. ಅದಕ್ಕೆ ನಾವೆಲ್ಲರೂ ಕೂಡ ಬಹಳ ಅದನ್ನ ಬಹಳ ಮತ್ತು ಇದ್ರವಾಗಿ ನಾವೆಲ್ಲ ಖಂಡಿಸ್ತಕ್ಕಂಥದ್ದು. ಇದಕ್ಕೆ ಯಾಕಂತಂದ್ರೆ ಅದಕ್ಕೆ ಅವರ ಹೇಳಿಕೆಗೆ ಕ್ಷಮೆನೇ ಇಲ್ಲ. ಇವತ್ತು ಇವತ್ತು ಹೇಳ್ಬೇಕಂತಂದ್ರೆ ಅವ್ರು ಯಾವ ರೀತಿಯಾಗಿ ಹೇಳಿದ್ದಾರೆ, ಅದಕ್ಕೆ ಅವರು ಆ ಆ ವಿಚಾರಕ್ಕೆ ಇವತ್ತು ಏನ್ ಶಿಕ್ಷೆ ಕೊಟ್ಟರು ಕಡಿಮೆ ಅನ್ನುವ ಮಾತನ್ನ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವೆಲ್ಲ ಹೇಳ್ಬೇಕಾಗತ್ತೆ. ಅಂತ ಒಂದು ನೀಚ ಕೃತ್ಯವನ್ನ ಇವತ್ತು ಅಮಿತ್ ಶಾ ಅವ್ರು ಮಾಡಿದ್ದಾರೆ. ಇವತ್ತು ಯಾಕಂತಂದ್ರೆ ಇಡೀ ದೇಶ ಇವತ್ತು ಅವ್ರನ್ನ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಇವತ್ತು ಗೌರವಿಸ್ತಕ್ಕಂತ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಮ್ಮ ದೇಶಕ್ಕೆ ಸಂವಿಧಾನವನ್ನ ಕೊಡ್ಲಿಲ್ಲ ಅಂತಂದ್ರೆ ಯಾರು ಕೂಡ ಇವತ್ತು ಸಮಾನತೆ ಸಮಾನರಾಗಿ ಬದುಕುವಂತ ಶಕ್ತಿ ಈ ದೇಶದಲ್ಲಿ ಇದ್ದಿಲ್ಲ. ಅಂತ ಒಬ್ಬ ನಾಯಕ ಇಡೀ ದೇಶಕ್ಕೆ, ಇಡೀ ಪ್ರಪಂಚವೇ ಮೆಚ್ಚತಕ್ಕಂಥದ್ದು, ಇಡೀ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಬಹಳ ವ್ಯವಸ್ಥಿತವಾಗಿ ಜಾರಿಗೆ ತಗೊಂಬಂದಂತ ಅಂತ ಒಬ್ಬ ಗೌರವ ವ್ಯಕ್ತಿಯನ್ನ ಇವತ್ತು ಬಹಳ ಕೀಳು ಮಟ್ಟದಲ್ಲಿ ಇವತ್ತೆಲ್ಲ ನೋಡ್ತಾರಂದ್ರೆ ಈ ಬಿಜೆಪಿಯ ಒಂದು ಇದನ್ನೇ ಇವತ್ತು ಅವ್ರು ಇರ್ತಕ್ಕಂಥ ವಿಚಾರವಾದಿಗಳು, ಅವರಲ್ಲಿ ಇರ್ತಕ್ಕಂಥ ಒಂದು ಮನೋವಾದಿಗಳನ್ನ ಇವತ್ತು ಬಹಳ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇವ್ರು ಯಾವ್ದಕ್ಕೂ ಕೂಡ ಬಿಜೆಪಿ ಅವರು ಅಂತವ್ರನ್ನ ನಾಯಕರನ್ನ ಇವತ್ತು ಸಮರ್ಥಿಸ್ತಕ್ಕ ಸಮರ್ಥಿಸ್ಕೊಳ್ತಾ ಇರ್ತಾರೆ. ಇದು ಬಹಳ ದೇಶದ ಒಂದು ದುರಾದೃಷ್ಟ ಇವತ್ತು. ಅಂತ ಒಬ್ಬರನ್ನ ಇವತ್ತು ಯಾರೇ ಒಬ್ಬ ನಾಯಕ ನಮ್ಮ ಮಹಾ ನಾಯಕರಿಗೆ ಯಾವುದೇ ಒಂದು ಅಪಮಾನ ಆದ್ರೆ ಅದಕ್ಕೆ ಕೂಡಲೇ ಅವರ ಒಂದು ರಾಜೀನಾಮೆ, ಅವರನ್ನು ಬಂಧಿಸ್ತಕ್ಕಂಥ ಕೆಲಸ ಈ ಕಾನೂನು ವ್ಯವಸ್ಥೆಯಲ್ಲಿ ಆಗ್ಬೇಕನ್ನೋ ಒಂದು ಇವತ್ತು ನಾವೆಲ್ಲ ಇವತ್ತು ದಲಿತ ಸಂಘಟನೆ ಇರ್ಬೋದು, ಪ್ರತಿಯೊಬ್ಬ ಪ್ರಜೆಯೂ ಕೂಡ ಇವತ್ತು ಕೋರ್ತಕ್ಕಂಥದ್ದು. ಇವತ್ತು ಕೇಂದ್ರ ಸರ್ಕಾರಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೂಡಲೇ ಅವ್ರ ರಾಜೀನಾಮೆಯನ್ನು ಪಡೆದು ಅವ್ರ ಸದಸ್ಯತ್ವವನ್ನು ರದ್ದು ಮಾಡಿ ರದ್ದುಪಡಿಸಿ ಅವ್ರನ್ನ ಒಂದು ಶಿಕ್ಷೆಗೆ ಒಳಪಡಿಸ್ಬೇಕನ್ನೋ ಒಂದು ವಿಚಾರವನ್ನ ಇವತ್ತೆಲ್ಲ ಕೂಡ ನಾನು ಆ ನನ್ನ ರಾಜ್ಯಪಾಲರಿಗೆ ಒತ್ತಾಯವನ್ನ ಈ ಮೂಲಕ ಮಾಡ್ತಾ ಇದ್ದೇನೆ.
ರಾಜಕಾರಣಿ ಇನ್ನು ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ, ಸಂವಿಧಾನ ಬಗ್ಗೆ, ದಲಿತರ ಬಗ್ಗೆ ಸಣ್ಣತನವಾಗಿ ಮಾತನಾಡಿದ್ರೆ ನಾವು ಸುಮ್ಮನಿರುವುದಿಲ್ಲ. ಇಡೀ ರಾಜ್ಯದಂತ ದಂಗೆ ಹೇಳ್ತೀವಿ. ಇದು ದಲಿತ ಅನ್ನೋ ಒಂದು ಜೇನು ಹುಟ್ಟು. ಆ ಹುಟ್ಟಿಗೆ ನೀವೇನಾದ್ರೂ ಕೈ ಹಾಕಿದ್ರೆ ನಿಮ್ಮ ಮನೆ ಒಳಗೆ ಹೊಕ್ಕು ನಿಮ್ಮಗಳನ್ನು ಕಡಿಲಿಕ್ಕೆ, ನಿಮ್ಮಗಳನ್ನು ಸುಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಯಾಕಂತಂದ್ರೆ ಇಲ್ಲಿ ಮಟ್ಟ ನಾವು ಸುಮ್ಮನೆ ಕೂತೀವಿ, ಆದ್ರೆ ಇನ್ನು ಮುಂದೆ ಸುಮ್ಮನೆ ಕುಂದ್ರುದಿಲ್ಲ.
ಹೀಗಾಗಿ ಇವತ್ತು ಈ ಒಂದು ಮನವಿಯನ್ನ ಮಾನ್ಯ ತಹಸೀಲ್ದಾರ್ ಪರವಾಗಿ ಕನ್ನೂರ್ ಸಾಹೇಬರು ತಗೊಂಡು ಕೂಡಲೇ ಆ ರಾಜ್ಯ ಸರ್ಕಾರಕ್ಕೆ ಕಳಿಸ್ಬೇಕಂತದ್ದು, ಇಲ್ಲೆಲ್ಲ ಇರ್ತಕ್ಕಂಥ ಹಿರಿಯರು ರಾಜ್ಯಪಾಲರಿಗೆ ಕಳಿಸ್ಬೇಕಂತದ್ದು ಹೇಳುತ್ತಾ.
ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನು ಕೊಟ್ಟಂತ ಅಮಿತ್ ಶಾ ಅವರ ವಿರುದ್ಧ ನಮ್ಮ ಎಲ್ಲ ದಲಿತ ನಾಯಕರು ಇವತ್ತು ತಹಸೀಲ್ದಾರ್ ಅವರ ಮುಖಾಂತರ ಇವರಿಗೆ ಮನವಿಯನ್ನ ಮಾಡುವ ಈ ಒಂದು ಸಂದರ್ಭದಲ್ಲಿ ಅಮಿತ್ ಶಾ ಅವರು ಹೇಳಿದಂತಹ ಅಂಬೇಡ್ಕರ್ ಅವ್ರ ಬಗ್ಗೆ ನಿಜವಾಗ್ಲೂ ನಮ್ಮ ದಲಿತರ ಒಂದು ಭಾವನೆಗೆ ಧಕ್ಕೆ ತರುವಂತ ಈ ಒಂದು ಹೇಳಿಕೆ ನಿಜವಾಗ್ಲೂ ನಮ್ಮ ಎಲ್ಲ ದಲಿತರಿಗೆ ತುಂಬಾ ನೋವನ್ನು ಉಂಟು ಮಾಡಿದೆ. ಈ ಬಿಜೆಪಿ ಅವರಿಗೆ ಬಹುಶಃ ತಲೆ ಸರಿ ಇರಕ್ಕಿಲ್ಲ ಅಂತ ನಾನು ವಿಚಾರವನ್ನ ಮಾಡ್ತಾ ಇದ್ದೀನಿ. ಏನ್ ಮಾತಾಡ್ತಾರ ಅನ್ನೋದು ಅವರಿಗೆ ಜ್ಞಾನ ಇಲ್ಲ. ಯಾಕಂತ ಹೇಳಿದ್ರ ಸಂವಿಧಾನ ಇರದೇ ಇದ್ದಿದ್ರೆ ಈ ಅಮಿತ್ ಶಾ ಅವರು ಅಮಿತ್ ಶಾ ಅವರು ಬಹುಶಃ ಎಲ್ಲಾರ ಒಂದು ಗುಜ್ರಿ ಅಂಗಡಿನೋ, ಎಲ್ಲಾರ ಚಾದ ಅಂಗಡಿನೋ, ಎಲ್ಲಾರ ಒಂದಿಷ್ಟು ಏನಾರ ಮಾರ್ಬೇಕಾಗಿತ್ತು ಇವರು ಯಾವ್ದಾರ ಒಂದು ಬಸ್ ಸ್ಟ್ಯಾಂಡ್ನಾಗೋ ಅಥವಾ ರೈಲ್ವೆ ಸ್ಟೇಷನ್ದಾಗ. ಸಂವಿಧಾನ ಬರ್ದಿದ್ದಕ್ಕಾಗಿನೇ ಇವರು ಇಂಥ ಒಂದು ಹುದ್ದೆದಲ್ಲಿ ಇರಕ್ ಸಾಧ್ಯ ಐತಿ. ಅದನ್ನ ಅವ್ರಿಗೆ ಜ್ಞಾನ ಐತೋ ಇಲ್ಲೋ ಅನ್ನೋದು ನಮಗ್ ತಿಳಿತಾ ಇಲ್ಲ. ನಿಜವಾಗ್ಲೂ ಇದು ಒಂದು ಬಹಳ ಖಂಡನೀಯ ಹೇಳಿಕೆ.
ಚಪ್ಪಲ್ ತಗೊಳ್ರಿ, ಚಪ್ಪಲ್ ತಗೊಳ್ರಿ.
ಬರ್ರಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್, ಜಿಂದಾಬಾದ್. ಅಂಬೇಡ್ಕರ್ ಜಿಂದಾಬಾದ್.